ಅಲ್ಲ, ನಾ ನಿನ್ ಸಂಬಂಧ ಇಷ್ಟು ಎದೆ ಬಾಯಿ ಬಡ್ಕೊಳಕತ್ತೀನಿ, ನೀ ನೋಡಿದ್ರ ಆರಾಮಾಗಿ ಜೋಕಾಲಿ ಕುಂತ್ಕೊಂಡು ಜೋಕಾಲಿ ಆಡಕತ್ತಿಯಲ್ಲ. ಇನ್ನೇನ್ ಮಾಡ್ಬೇಕಿತ್ತ? ನನ್ನ ಮುಂದೆ ಒಂದ್ ಲೀಟ್ರ್ ಹೇಳಿಯ, ಹಾ ಒಂದ್ ತಟಕರ ಮಿಸ್ಗೆ ಹಿಂಗೆಲ್ಲ ಆಗೈತೆ ಅಂತೇಳಿ ನಾ ಹೇಳಿದ್ನಿ ಅಂದ್ರೆ ನನ್ನ ಬಾಳೆ ಏನು ಸುದ್ದಿ ಮಾಡ್ತಿದ್ದೇನ? ನೀ ಸುದ್ದಿ ಮಾಡೋದು ಏನು ಗೊತ್ತನ? ಹ್ಞೂ ಹೋಗುವ ಗಂಡನ್ ಕೂಡ ಚಂದ ಬಾಳೆ ಮಾಡಬೇಕು ಅಂತ ಹೇಳಿ ಕಳಿಸ್ತಿದ್ದಿ. ಯಾಕ ಸಕ್ಕು ಭಯ್ಯ ಆ ಹುಡುಗಿ ಕೂಡ ಇದಕ್ಕೆ ಜಳ ತಕೊಂಡಿ ಹೊಟ್ಲಿ ಐತಿ ಸುಮ್ಮನೆ ಕಬ್ಬು ಹೊಸ್ಕೊಂಡು. ಯಾವ ಈಗ ಎಷ್ಟು ಸುಳ್ಳು ಹೇಳ ಗೊತ್ತನ್ಬಿ? ಯಾವ ಗಂಡನ ಮನ್ಯಾಗ ಜಳ ಮಾಡ್ಕೊಂಡ್ ಬಂದಾಳ್ಬಿ, ಓಡ್ ಬಂದಾಳಿಕೆ ಗಂಡನ ಮನ್ಯಾಗಿದ್ದ, ಯಾರಿಗೆ ಹೇಳಾರ್ದ ಕೇಳಾರ್ದ. ಏನ್ ಹೇಳಕತ್ತಿ ಯವ್ವ ನೀನು? ಹ್ಮ್ ಗಂಡನ್ ಕೂಡ ಬಾಳೆ ಮಾಡ್ಕೊಲ್ಲಿ ಅಂತ ಅಂತ ನೋಡು. ಅವ ಅಳಿಯ ಅನ್ನವ, ಹಾ ಅವ ಹಲ್ಕಟ ಬಾಡೆ ಅಲ್ಲಿ ನಾಲ್ಕು ಮಂದ್ಯಾಗ ನಿಂತ್ಕೊಂಡು ಜೋರ್ದಾಗಿ ಹೇಳಕತ್ತಾನ, ನಿನ್ನ ಮಗಳು ನಮ್ ಕೂಡ ಬಾಳೆ ಮಾಡಂಗಿಲ್ಲ ಅಂತೇಳಿ. ಅದಕ್ಕೆ ಅದೇನ ಪೇಪರ್ನ್ಯಾಗ ನನಗ ನಿನಗ ಸಂಬಂಧ ಇಲ್ಲ ಅಂತೇಳಿ ಸಹಿ ಹಾಕಿಸ್ಕೊಡು ಅಂತೇಳಿ ನಿಂತನ್ ಬೇಯವ. ಅದಕ್ಕೆ ಹೇಳಿನಿ ನಾಲ್ಕು ಮಂದಿ ಕರ್ಕೊಂಬ ನೀನು ಅಂತೇಳಿ. ಈಗ ಅವನು ಕರ್ಕೊಂಬರ್ತಾನಂತ, ನಾವು ಕರ್ಕೊಂಬರೋನು ಬೇಯವ. ಇವಾಗ ಈಕಿನ ಏನಾರ ಮಾಡಿ ಈಕಿನ ಗಂಡ ಮನಿಗಟ್ಟುನು ಒಲ್ಲೆ ಅಂತ ನೋಡ್ಬೇ, ಈಕಿ ಬಾಯಿ ಮಾಡಕ ಒಲ್ಲೆ ಅಂತ ಅಂತ ಎಟ್ಟಿರ್ಬೇಕಿದು. ಕವು ಮಾಡಬೇಡ, ಹುಡುಗಿ ಹೊಟ್ಲಿ ಐತಿ, ಏನ್ ತಿನ್ನೋದಾದ್ರ ನಾ ಎಲ್ಲ ಮಾತಾಡ್ತೀನಿ ಸುಮ್ಮರು. ಶಾಂತ ಚಕ್ಕಿಲಿ ಕೇಳ್ತಾರ, ಹಂಗ ಬಂದ ಬರಾನ ಹಂಗ ಏರ್ಗೆ ತೊಗೊಂಡ ಬಿಡ್ದಾನ, ಏನೇನು ಗೊತ್ತಾಗಂಗಿಲ್ಲ ನಿನಗೆ, ಅದು ಏನು ಅನ್ನೋದು ನಾ ಎಲ್ಲ ಕೇಳ್ತೀನಿ ಸುಮ್ಮರು. ಸಂಗೀತವ ಹಿಂಗ್ಯಾಕೆ ಮಾಡಿದಿ? ನಮ್ಮ ಮುಂದೆ ಯಾಕೆ ಇದನ್ನೆಲ್ಲ ವಿಚಾರ ಹೇಳಿಲ್ಲ? ನಾನು ಮೊದ್ಲೇಕೆ ಹೇಳಿದ್ನಿ ಬಿ, ನನಗೆ ಅವನ ಕಂಡ್ರೆ ಇಷ್ಟ ಇಲ್ಲಂತೆ. ನನಗಿನ್ನ ಹದಿನಾರು ವರ್ಷ ದೊಡ್ಡವನ, ಹೋಗಿ ಹೋಗಿ ಅಂತವ್ನ ಲಗ್ನ ಮಾಡಿದ್ರಿ. ಅವನ ಕ್ವಾಣ ಇದ್ದಂಗದಾನ, ಅವಂಗೇನು ಗೊತ್ತಾಗಂಗಿಲ್ಲ, ಅವಂಗ ಮನುಷ್ಯತ್ವ ಅನ್ನೋದೇ ಇಲ್ಲ ಬೇ ಅಯ್ಯಮ್ಮ. ಅಂತವ್ನ ಕೂಡ ಹೆಂಗೆ ಬಾಳ್ವೆ ಮಾಡಲಿ ನಾನು? ಅವ ಸರಿ ಇಲ್ಲ, ನಾನು ಅವ್ನ ಕೂಡ ಬಾಳ್ವೆ ಮಾಡಂಗಿಲ್ಲ. ಅವ್ನು ನೋಡ್ಬಿ ಹೆಂಗೆ ಮಾತಾಡ್ತಾನ ನೋಡಕಿ. ಹಾ ಆಕೆ ಏನಾರ ಖಬರ್ ಗಿಬರ್ ಐತನ? ನಾಲ್ಕು ಮಂದಿ ಏನು ಆಡ್ಕೊಂತಾರ ಅನ್ನೋ ಖಬರ್ ಇಲ್ಲ ನಿನಗ. ಅಟ್ಟು ಚಲೋ ಅನ್ನೋದು ಗ್ವಾದ್ಲಿ ಮನಿ ಹೋಗ್ಸಿನಿ, ಹಾ ಅದು ಖಬರೇ ಇಲ್ಲ ನಿನಗ. ಅವ್ರ ಆಸ್ತಿ ಅಂತಸ್ತು ಕೂಡ ಬಾಳೆ ಮಾಡಂಗಿಲ್ಲ ಬೇ. ಹಾ ಹುಡುಗನ್ ಕೂಡ ಬಾಳೆ ಮಾಡ್ತೀನಿ ನಾನು. ಆಸ್ತಿ ಅಂತಸ್ತು ತಗೊಂಡ್ ಬೆಂಕಿ ಹಚ್ಚದನ. ಅವಂಗ ಮೊದ್ಲೇಕ ಮನುಷ್ಯತ್ವ ಅನ್ನೋದೇ ಇಲ್ಲ. ನಾ ಎಲ್ಲ ಬಿಚ್ಚಿ ಹೇಳಿದ್ನಿ ಅಂದ್ರೆ ನೀನೇ ಚಪ್ಪಲ್ ತೊಗೊಂಡು ಹೊಡಿತೀನಿ ನನ್ನ ಗಂಡನ. ಹ್ಞೂ ಅಷ್ಟು ಹಲ್ಕಟ್ಟದನವ. ನಾನು ಯಾವ್ದು ಬಾಯಿ ಬಿಟ್ಟು ಹೇಳಿಲ್ಲ ನಿನ್ನ ಮುಂದೆ.
ಇವತ್ತಂಕ್ರು ಕಾಲು ಭಾಳ ಸಕತ್ ಬಿಟ್ಟವ ಯವ್ವ ನನಗೆ. ನಾನಂಕ್ರು ಊಟ ಮಾಡಿ ತನ್ನ ಮಕ್ಕೊಂಡ್ಬಿಡ್ತೀನಿ ಯವ್ವ. ಇವತ್ತಂಕ್ರು ನಾಲ್ಕು ಜಂಪರ್ ಹೊಲ್ದೇನಿ ಬೇಯವ್ವ ನಾನು.
ಅಷ್ಟು ಯಾಕೆ ಹೊಲಿಬೇಕಯ್ಯವ್ವ ಕಾಲ್ ಬ್ಯಾನಿ ಮಾಡ್ಕೊಂಡು?
ನಾಲ್ಕು ಜಂಪರ್ ಹೊಲದೆ ನನಗೆ ಏಟ್ ಸಿಕ್ತು? ನೂರು ರೂಪಾಯಿ ಸಿಕ್ತು. ಮತ್ತೆ ನೀನು ಕಾಜಿ ಬುಡ್ಡಿ ಮಾಡಿದೆಲ್ಲ, ಅದೊಂದು ಒಂದು ಎಪ್ಪತ್ತು ಎಪ್ಪತ್ತೈದು ರೂಪಾಯಿ ಎಂಬತ್ತು ಬಿಟ್ಟು ನೋಡ್ಬೇ ಯವ್ವ. ಆದ್ರೂ ಕೈಯಾಗ ಒತ್ತಡದಿ ಬಿಡ್ಬೇ ಯವ್ವ ನೀನು. ಹಾಂ, ಎಷ್ಟು ಲುಗು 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 ಮಾಡ್ತಿ ಬೇ ಕಾಜಿ ಬುಡ್ಡಿನ.
ನೋಡುವ ದುಡು ಹೊತ್ನ್ಯಾಗ ಆ ಕೈಗೆ ಏನಾರ ಒಂದಿಟ್ಟು ರೊಕ್ಕ ಪಕ್ಕ ಸಿಗ್ತದಂದಾಗ ದುಡಿಬೇಕವ, ಖಾಲಿ ಕುಂತ್ರಾಗತ್ತ ನನ್ನ ಮಗಳ.
ಹ್ಞೂ ಹೌದವ್ವ. ಯವ್ವ ಕರೆ ಅಂದ್ರೆ ಬೇ ಯವ್ವ, ನನಗಂಕ್ರು ಇವತ್ತು ಭಾಳ ಬೇಸರ ಆಗ್ಬಿಟ್ಟೈತವ. ಮುಕ್ಕೊಂತೀನಿ ಸರಿವ ಯವ್ವ ನಾನು ಊಟ ಉಂಡು. ಅಯ್ಯ ಶಿವನ ಯವ್ವ, ಮನಿ ಕಸ ಹೆಂಗ್ ಬಿದ್ದತ್ ಹಂಗ ಬಿದ್ದತ್ತಲ್ವೇ ಯವ್ವ? ಹಂಗಾರ ದೀಪಾನು ಹಚ್ಚಿಲಿಕ್ಕಿ.
ಅಡಿಗೆನಾರ ಮಾಡ್ಯಾಳ ಇಲ್ಲಿ ನೋಡ್ಕೊಂಡ್ ಬರ್ತೇನವ.
ಗಂಗವ್ವ, ಸಂಜೆ ಮುಂದೆ ಹೆಣ್ಮಕ್ಳು ಕಸ ಅಂದು ಹಾ ದೇವ್ರ ಮುಂದೆ ದೀಪ ಹಚ್ಬೇಕಿಲ್ಲ ಯವ್ವ? ಹ್ಞೂ ಹ್ಞೂ ಮಾಡ್ತೀನಿ ಬರ್ರಿ ನಿಮಗೆ.
ಯವ್ವ ಏನಂದ್ರೆ ಏನು ಮಾಡಿಲ್ಲ ನೋಡು, ಎಲ್ಲ ಬೋಗಣಿ ತಳ ಜಾಡ್ಸಕತ್ತಾವು. ಅಲ್ಲ ವೈನಿ, ಮನ್ಯಾಗ ಖಾಲಿನೇ ಇದ್ದಿ, ಆ ಹೊರಗ್ ದುಡಿದ್ ಬರೋರ್ ನಾವು ಒಂದಿಟ್ಟು ಏನಾರ ಅಡಿಗೆ ಮಾಡಕ್ ಬರ್ತತಿಲ್ಲ ನಿನಗ?
ಯಾಕ ಈ ಮನಿ ಕೆಲಸದಾಕಿ ಮಾಡಿರ ನಾನು ಮಾಡ್ಕೊಂಡ್ ತಿನ್ರಿ, ಕೈ ಅದಾವ ಇಲ್ಲಿ ನಿಮ್ಮ.
ನಾವು ಹೊರಗ ದುಡಿದ್ ಬರ್ತೀವಿ, ನೀ ಖಾಲಿನ ಕುಂತಿರ್ತೀವ ವೈನಿ, ತೀರಾ ಒಂದ್ ಅನ್ನ ಸಾರು ಮಾಡಕ್ ಆಗಂಗಿಲ್ಲ ನಿನಗ?
ಶಬಾ ದೇವ್ರೆ.
ಹೋಲ್ ಬಿಡೇವ, ನಾ ಎಲ್ಲ ಮಾಡ್ತೀನಂತ.
ನೀ ಸುಮ್ಮಿರ್ಬೆ, ಮನ್ಯಾಗ ಖಾಲಿನೇ ಇದಾಳ ಈಕಿ ವೈನಿ. ಆ ತೀರಾ ಒಂದ್ ಅನ್ನ ಸಾರು ಮಾಡಕ್ ಆಗಂಗಿಲ್ಲ ನೀಕಿಗೆ, ಎಲ್ಲಾನು ನಾವು ಮಾಡ್ಬೇಕನ? ಏನ್ ಮಹಾರಾಜನ ಮೊಮ್ಮಗಳ ನೀಕಿ? ಆ ಎರಡ್ ದಿನ ಅಂತ ಈಕಿನ ಕುಂದ್ರಿಸಿ ಹಾಕುದು? ನಾವು ನಮಗೂ ಹೊರಗೆ ಹೋಗಿ ದುಡಿದು ಬಂದಿರ್ತೀವಿ, ಆಸರ ಬೇಸರ ಇರಂಗಿಲ್ಲ ನಮಗ. ಈಗ ಹೊಟ್ಟೆ ಹಸ್ತು ನಿಗ್ರೇತ್ ನಂದು, ಆ ಹೊಟ್ಟೆ ಗೂಟಿಲ್ಲ, ಹೆಂಗ್ ಮಾಡುದು ಈಗ?
ಆ, ಮೀನಾಕ್ಷಿ ಏನಾತ?
ಬಂದೆಪ್ಪ ಬಾ ಎನ್ನ ಬಾ ನೋಡು. ಆ ಮುಂಜಾನೆ ನಾವ್ ಏನ್ ಕೆಲಸ ಮಾಡಿ ಇಟ್ಟು ಅವ್ವ ನಾನು ಅಟ್ಟ ಕರೆ ಏನೇನು ಮಾಡಿಲ್ಲ ನೋಡಿ ನಿನ್ ಹೆಂಡತಿ. ಇಟ್ಟು ಹೊತ್ತೆಗೈತಿ, ಹೊಟ್ಟೆ ಹಸ್ತತಿ, ಆ ಏನಾರ ಒಂದಿಟ್ಟು ಮಾಡ್ಬೇಕಾ? ಆ ಸಂಜೆ ಮುಂದೆ ದೀಪನಾರ ಹಚ್ಬೇಕಾ? ಏನೇನು ಮಾಡಿಲ್ಲ ನೋಡಪ್ಪ, ಹಿಂಗ ಕುಂತಾಳ ನೋಡು. ಮತ್ತ ವೈನಿ ಅಡಿಗೆ ಮಾಡಿಲ್ಲ ನಾ ಅಂದ್ರ ನಾನೇನ್ ಮನಿ ಕೆಲಸದಾಕಿ ಮಾಡಿ ಏನ ಅಂತ ಅನ್ನಕತ್ತಾಳ ನೋಡು ವೈನಿ. ಹಿಂಗತಿ ಆದ್ರೆ ಹೆಂಗೇನ? ಹೊರಗುನು ದುಡಿಯಕ್ ಹೋಗಂಗಿಲ್ಲ, ಮನ್ಯಾಗನು ಏನೂ ದಗದ ಮಾಡುವಂಗಿಲ್ಲ, ಹೆಂಗ್ ಹಿಂಗತಿ ಆದ್ರೆ?
ಮೀನಾಕ್ಷಿ, ಕಡ್ಡಿ ಹೋಗಿ ಗುಡ್ಡ ಮಾಡ್ಬೇಡ, ಏನೋ ಒಂದು ಅರ್ಧ ತಾಸು ಆಗುತ್ತಾ ತಡಿ. ಒಂದಿಟ್ಟು ಪಟಾನ ಅನ್ನಕ್ಕೆ ಇಟ್ಬಿಡ್ತೀನಿ, ಒಂದು ಒಲೆಯಾಗ ಒಂದು ಒಲೆಯಾಗ ಸಾರು ಮಾಡ್ತೀನಿ, ಸುಮ್ಮನೆ ಬಿಡೇವ.
ನೀ ಸುಮ್ ಕುಂದ್ರಬೇ, ಏನಿಕಿನ ಓಲ್ ಪಲ್ಯಕ್ಕೆ ಇಟ್ಟು ಓಲಾಡ್ಸು ನಾನು. ಹಿಂದಕ್ಕೆಲ್ಲ ಮಾಡಿವಿ, ಇನ್ನೆಲ್ಲ ಮಾಡಕ್ ಆಗಂಗಿಲ್ಲ. ನೀ ಸುಮ್ಮಿರು. ಇದ ಚಾಳಿ ಕಟ್ತಾನ ಆಕಿ ವೈನಿಗೆ. ಆ ಮನ್ಯಾಗ ಆಕಿ ದಗದ ಮಾಡ್ಬೇಕು ಒಂದು, ಇಲ್ಲ ಹೊರಗೆ ಹೋಗಿ ದುಡಿಬೇಕು ಒಂದು, ಯಾರು ಮಾಡಂಗಿಲ್ಲ ಅಂದ್ರೆ ಹೆಂಗ? ಇಡದಿನ ಅಂತ ಆಕಿಗೆ ಹೆಂಗ್ ಸಾಯ್ತಿದ್ದಿ, ಈಗ ಕೇಳಿ ನಿನ್ ಹೆಂಡತಿನ ಯಾಕೆ ಅಡಿಗೆ ಮಾಡಿಲ್ಲ ಅಂತೇಳಿ.
ಅಲ್ಲ ಗೌರಿ, ಮತ್ತೆ ಹೊರಗಡೆ ಹೋಗಿ ದುಡುಗ ದುಡಿಯಾಕನು ಒಲ್ಲೆಂತಿ, ಮನ್ಯಾಗಾರ ಕೆಲಸ ಮಾಡ್ಬೇಕಿಲ್ಲ ಪಾಪ. ಆ ಹೊರಗೆ ದುಡಿದು ಬಂದಿರ್ತಾರ, ಹಸ್ಕೊಂಡಿರ್ತಾರ ಅವರು ಅಂತೇಳಿ ಏನೂ ಗೊತ್ತಾಗಂಗಿಲ್ಲನ? ತೀರ ಒಂದು ಅನ್ನ ಸಾರನ್ನ ಮಾಡಕ್ ಬರಲ್ಲ ನಿನಗೆ?
ನಿಮ್ಮ ಅವ್ಗ ನಿಮ್ಮ ತಂಗಿ ಬೇಕಾತಂದ್ರೆ ನೀ ಮಾಡಿ ಹಾಕು, ನನಗೆ ಆಗಂಗಿಲ್ಲ ನೋಡು, ನಾ ಕುಂತ್ಕೊಂಡ ತಿಂತೀನಿ. ನನಗೆ ನೀ ಮೋಸ ಮಾಡಿ ಲಗ್ನ ಆಗಿ.
ಇದನ್ನ ಹೇಳ್ಕೊಂತ ಎಷ್ಟು ವರ್ಷ ಕುಂದ್ರದದು?
ನೋಡ್ ಗೌರಿ, ನಾ ಮೋಸ ಮಾಡೀನಿ ಮಾಡೀನಿ ಅಂತೇಳಿ ಹೊಳಮಳ ಅಂತೀಯಲ್ಲ, ಅಂದ್ರೂ ಬರಂಗಿಲ್ಲ, ಆಡಿದ್ರು ಬರಂಗಿಲ್ಲ. ಹ್ಞೂ ಈ ಮನ್ಯಾಗ ಇರ್ತೇನಂದ್ರೆ ಮನೆ ಕೆಲಸ ಮಾಡಲೇಬೇಕು. ನೀ ಯಾವ್ದಾರ ಒಂದು ಕೆಲಸ ಒಪ್ಕೊಳಬೇಕು. ಅದನ್ನೂ ಮಾಡಂಗಿಲ್ಲ ಇದನ್ನೂ ಮಾಡಂಗಿಲ್ಲ ಅಂದ್ರೆ ಹಾಂ ಆಗಂಗಿಲ್ಲ, ನಮ್ಮ ಮನೆತನ ನಡೆಯಂಗಿಲ್ಲ. ಇಲ್ಲ ಅಂದ್ರೆ ಹೋಗು, ನಿಂತವ್ರ ಮನ್ಯಾಗಿದ್ದ ತಗೊಂಬಾ, ನೀನು ಕುಂದ್ರಿಸಿ ಮಾಡಿ ಹಾಕ್ತಾರ ನಮ್ಮ ಮನ್ಯಾಗ.
ಬರಬ್ಬರಿ ಹೇಳಿದ್ ನೋಡಿ ಅನ್ನ ಈಕಿಗೆ. ಹಾ ಕುಂತಲ್ಲೇ ಕೂಲಿ ಬಡಾಕಿಕಿ ವೈನಿ. ನೀನು ಜಮೀನ್ದಾರ್ ಮಗಳ ಅಲ್ಲಿ ಈಗ. ಹ್ಮ್ ನಮ್ಮ ಮನಿ ಸಸಿ ಅದನ್ನ ನೆನ್ಪಿಟ್ಕೊರವ ವೈನಿ. ಈ ಒಣ ಹೇಮಸ್ಥಾನ ಎಲ್ಲ ನಡೆಯಂಗಿಲ್ಲ. ಕುಂತ್ಕೊಂಡ್ ಕಾಟನ್ನೆ ಕುಂತ್ಕೊಂಡು ದರ್ಪ ದಬ್ಬಾಳಿಕೆಯಿಂದ ಆತೇನಂದ್ರ ಹಿಂದಿಕ್ ನಂಗ ನಾವ್ ಯಾರು ನಿಂದ ಕೇಳಂಗಿನೇ ಇಲ್ಲ.
ಗಿರಿ, ನೀನು ಆಕಿನಂಗ ಮಾತಾಡ್ತಿಯಲ್ಲ, ವೈನಿ ಅನ್ನೋದು ಒಂದ್ ಸ್ವಲ್ಪ ಐತೆನ ಆಕಿಗೆ? ಹಾ ಹೆಂಗ್ ಮಾತಾಡ್ತಾಳ ನೋಡು, ಆಕಿ ಜೊತೆನ ನೀನು ಸೋ ಅನ್ನಕತ್ತಿಯಲ್ಲ. ತಗದು ನಾ ಗೆಡ್ಡಿಗೆ ಬಿಗಿಯದ್ ಬಿಟ್ಟು ಹಾ ಆಕಿ ಹೇಳಿದ್ದಕ್ಕ ತಲೆ ಆಡ್ಸಕತ್ತಿ ನೀನು.
ನಮ್ಮ ತಂಗಿ ಹೇಳೋದ್ರಾಗ ಏನು ತಪ್ಪೈತಿ? ನೀ ಕೆಲ್ಸಕ್ಕೆ ಹೋಗ್ಬೇಕು ಒಂದು, ಇಲ್ಲ ಮನ್ಯಾಗ ದುಡಿಬೇಕು ಒಂದು, ಎರಡೂ ಆಗಂಗಿಲ್ಲ ಅಂದ್ರೆ ನನಗೂ ಆಗಂಗಿಲ್ಲ ನೀನು ಕುಂದ್ರಿಸಿ ಮಾಡಿ ಹಾಕೋದು. ನಮ್ಮ ತಂಗಿ ಬರೋಬ್ಬರಿನ ಹೇಳ.
ಯವ್ವ, ನಾ ಅವ್ರಿಬ್ರು ಗಂಡ ಹೆಂಡತಿ ಚಾ ಮಾಡ್ಕೊಡಂಗಿಲ್ಲ. ಎಷ್ಟು ಸೊಕ್ಕ ಬಂದತಿ ಅನ್ಸೂಯಾಗ, ನಾ ಯಾಕೆ ಮಾಡ್ಕೊಡ್ಬೇಕು ಅವ್ರಿಗೆ? ನೀ ಸುಮ್ಮನೆ ನಿಂತಿದ್ಯಲ್ಲ, ನನ್ನ ಮಗಳು ಯಾಕೆ ಮಾಡ್ಕೊಡ್ಬೇಕಂತೇಳಿ ಒಂದ್ ನಾಲ್ಕು ನಿಗಿಸಕ್ ಬರ್ಲಿಲ್ಲನ? ಮೊದ್ಲೇಕೆಲ್ಲ ನಿಗಿಸ್ತಿದ್ದಲ್ಲ, ಹಂಗೆ ನಿಗಿಸ್ಬೇಕಿಲ್ಲ. ಅನ್ಸೂಯ ಗಂಡಿದ್ದ, ಅದಕ್ಕೆ ಸುಮ್ಬಿಟ್ಟಿನಿ ನಾನು. ಹಲ್ ಕಟ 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 ಕಡಿಯಾಕತ್ತಿದ್ದೆ. ನನಗರ ಏನು ಸಿಟ್ಟು ಬಂದಿದ್ದಿಲ್ಲನ? ಹ್ಮ್, ಆಕೆಗೆ ಭಾಳ ಬಂದತಿ. ತಡಿ ಮಾಡ್ತೀನಿ. ಆಕೆ ಗಂಡನ ಎದುರಿಗೆ ಬಾರ್ಸಿಲ್ಲ, ಈಗ ನೋಡು ಒಂದ್ ನಾಲ್ಕು ಕಪಾಳ ಗಿಡ್ಡಿ ಕೊಡ್ತೀನಿ. ಮೊದ್ಲೇಕ ಆ ಕೆಲಸ ಮಾಡ್ಬಿ, ನಮ್ಗ ಕೇಳ್ತಾಳ ಈಕಿ. ಚಿಗವ, ನಮ್ಮ ಮನೆಯವ್ರಿಗೆ ಹೊಟ್ಟೆ ಹಸ್ತತಂತ, ಲಗುನ ಒಂದಿಟ್ಟು ಅಡಿಗೆ ಮಾಡಲ್ಲ. ಹ್ಮ್, ಬಾರವ್ವ ಬಾ, ಮಾರಾಣಿ ಮೊಮ್ಮಗಳ ಬಾ, ಇಲ್ಲಿ ಮಾಡ್ಕೊಡೋರು ನಿಟ್ಟಿಯನು ಮಾಡ್ಕೊಂಡ್ ತಿನ್ನು, ನಿನ್ ಗಂಡಗ ಮಾಡಿ ಹಾಕು. ಇಲ್ಲೇ ಕುಂದ್ರಿಸ್ ಮಾಡಾಕಕ್ ಯಾರು ಇಲ್ಲ. ಹ್ಮ್, ಆಯ್ತು ತಗೋ ಹಂಗಾದ್ರೆ. ನೀನು ಮಾಡಕ್ಕಾಗಂಗಿಲ್ಲಲ್ಲ ಬಿಡ ಹಂಗಾದ್ರೆ. ನಾನು ಅಪ್ಪನ ಕೈಲಿ ಚಾದ ಅಂಗಡಿ ತರ್ಸ್ಕೊಂಡು ತಿಂತೀನಿ. ಎಷ್ಟರ ಸೊಕ್ಲಿ ನಿನಗ? ಹಾ, ಗಂಡನಾಗಿ ಹೋಗಿಂದ ಆ ಕೊಬ್ಬು ಭಾಳ ಆಗೈತೆ ನಿನಗೆ. ಹ್ಮ್, ನಿನ್ನ ಗಂಡನ ಎದುರಿಗೆ ನನ್ನ ಮಗಳಿಗೆ ಚಾ ಮಾಡ್ಕೊಡು ಅಂತ ಹೇಳ್ತಿ, ನನಗೆ ಅಡಿಗೆ ಮಾಡ್ಕೊಡು ಅಂತ ಹೇಳ್ತಿ. ಎಷ್ಟರ ಬಂದತ್ ನಿನಗ? ಹಾ, ನನ್ನ ಕೈನ, ಹಾ ನನ್ನ ಕೈ ಹಿಡ್ಕೊಂಡು ಅಷ್ಟು ಬಂತ ನಿನಗ? ಏನ್ಲಿ ನಮ್ಮವನ ಕೈನ ಹಿಡಿಯೋಷ್ಟು ಸೊಕ್ಕ ಬಂತ ನಿನಗ? ಲೇಗಿ ಅಂದೆ ಅಂದ್ರೆ ಬಾಯನ್ ಹಲ್ಲ ಉದುರಿಸ್ತೀನಿ. ನಾನು ನಿಮ್ಮ ಅಕ್ಕದೀನಿ, ಅಕ್ಕ ಅನ್ನ ಬಾಯ್ ತುಂಬ. ಎತ್ತಾಗರ ಮಾತಾಡಿದೆ ಅಂದ್ರೆ ನಾಲ್ಗಿನ ಕತ್ತರಿಸ್ತೀನಿ ನಿಂದು. ನನ್ನ ಮಗಳಿಗೆ ಮಾತಾಡ್ತೀಯ ಅಲ್ಲಿ? ಯುವ ಕೈಯ ಯುವ ಕೈ ತಿರುವಕ ತಾಳಿಕಿ ಹಿಂದ್ಕಿನ ಅನ್ಸೂಯ ಅಲ್ಲ ನಾನು. ಹ್ಮ್, ನೀವು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರಕ್ಕ. ಈ ದರ್ಪ ಎಲ್ಲ ನಿಮ್ಮ ಹತ್ರನೇ ಇಟ್ಕೊಳ್ರಿ. ಇಷ್ಟೇ ಯಾವಾಗ ಮಾತಾಡಕತ್ತಾಳ ಅಂದ್ರೆ ಯವ್ವ, ಈಕಿನ ಮನಿ ಬಿಟ್ಟು ಹೊರಗೆ ಹಾಕ್ಬೇಕಿನ. ನಾ ಯಾಕೆ ಹೋಗ್ಬೇಕು? ಈ ಮನ್ಯಾಗ ನಿನಗೆ ಎಷ್ಟು ಅಧಿಕಾರ ಐತೋ ಅಷ್ಟು ಅಧಿಕಾರ ಐತ್ ನಂದು. ನನ್ನ ಹತ್ರ ನೀವಿಬ್ರು ಆಟ ನಡ್ಸಕ್ ಬರಕ ಹೋಗ್ಬೇಡ್ರಿ. ಚಿಗವ, ಇನ್ನೊಂದು ಮಾತು ಹೇಳ್ತೀನಿ ಕೇಳು. ನಮ್ಮವ್ವನ್ನ ಸಾಯಿ ಹೊಡೆದು ನಮ್ಮಪ್ಪನ ಲಗ್ನ ಆದಂಗ ಹಾ ನನ್ನ ಮಾಡ್ಬೇಕಂದ್ರ ಅದು ಎಂದೂ ಸಾಧ್ಯ ಆಗಂಗಿಲ್ಲ. ನಾ ಯಾಕೆ ನಿಮ್ಮ ಅವ್ವನ ಸಾಯಿ ಹೊಡಿಲಿಲ್ಲ? ಬಾಯಿ ಬಂದಂಗ ಮಾತಾಡಕತ್ತಿ. ನನಗೆಲ್ಲ ಗೊತ್ತಾಗೈತಿ ಬೇ, ನೀ ಏಟದಿ ಅನ್ನೋದೆಲ್ಲ ಅರ್ಥ ಮಾಡ್ಕೊಂಡೇನಿ. ನೀ ಸುಮ್ಮನೆ ಇರು. ನೋಡಿಲ್ಲ, ಈ ವಿಚಾರನ ಅಪ್ಪಗೆ ಹೇಳಿದ್ನಿ ಅಂದ್ರೆ ನಿನ್ನ ಪರಿಸ್ಥಿತಿ ಏನಾಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊ. ಸುಮ್ಮನೆ ಇದ್ರಿ ನನಗೂ ಒಳ್ಳೇದು, ನಿಮಗೂ ಒಳ್ಳೇದು. ಮತ್ತೇನಾರ ಬಹಳ ಮಾತಾಡಕತ್ರ ಮಾತ್ರ ನಾನು ಏನು ಹಾಕಿನ ನನಗೆ ಗೊತ್ತಿಲ್ಲ, ನಮ್ಮ ಅಪ್ಪಗೆಲ್ಲ ಹೇಳ್ತೀನಿ. ಮತ್ತೆ ನನ್ನ ಗಂಡ ನಾನು ಬಂದೀವಿ, ನಮಗೆ ಮಾಡಿ ಹಾಕ್ರಿ. ಯಾಕ ನನ್ನ ಗಂಡನ ಸಿಕ್ಕನ ನಿನ್ನ ಮಗಳಿಗೆ? ಹಾಂ, ನನ್ನ ದೂರ ಕಳಿಸಿ ಮತ್ತೆ ಅವನು ಕೂಡ ಲಗ್ನ ಮಾಡಕೊಂಟೇನ? ಅದು ಎಂದೂ ಸಾಧ್ಯ ಇಲ್ಲ. ನಾ ಅದಕ್ಕೆ ಕಾಲಾವಕಾಶನೂ ಕೊಡಂಗಿಲ್ಲ. ಯಾರಾರ ನನ್ನ ಗಂಡನ ಮ್ಯಾಗ ಕಣ್ಣು ಹಾಕಿದ್ರೆ ಕಣ್ಣು ಕಿತ್ತು ಕೈಯಾಗ ಕೊಡ್ತೀನಿ. ನಾ ಇರೋ ಮಟ ನೀವು ನನಗೆ ಅಡಿಗೆ ಮಾಡಿ ಹಾಕಬೇಕು. ನಾ ಹೇಳ್ದಂಗೆ ನೀವು ಕೇಳಬೇಕು. ಕೇಳಿಕಂದ್ರೆ ನಮ್ಮ ಅಪ್ಪನ ಮುಂದೆಲ್ಲ ಹೇಳ್ತೀನಿ, ನೀ ಏನೇನು ಮಾಡಿ ಅನ್ನೋದು ಪಿನ್ ಟು ಪಿನ್ ಹೇಳ್ತಾನೆ. ಹಂಗೆ ನಮ್ಮವ್ನ ಏನು ಬಂಗಾರ ಸಾಮಾನು ಅದಾವಲ್ಲ ಅದನ್ನ ನನಗೂ ಕೊಡು. ಅದು ಬಂಗಾರ ಸಾಮಾನು ಮ್ಯಾಗ ನನಗೆ ಅಧಿಕಾರ ಐತಿ. ಹಂಗೆ ನಮ್ಮವ್ನ ಸೀರೆನೂ ನನಗೆ ಕೊಡು. ಎಲ್ಲಿ ಬಂಗಾರ, ಏನು ಬಂಗಾರ ಎಲ್ಲಿ ಐತಿ ನಿಮ್ಮವಂದು? ನೀ ಎಲ್ಲಿ ಇಟ್ಟಿರ್ತಿ ಅಲ್ಲಿ ಇರ್ತೈತಿ ನೋಡು. ನೀ ಏನು ನನಗೆ ಕೊಡ್ತೀಯೋ ಏನು ಕೊಡ್ಲಿಕ್ಕೆ ನಾನೇನು ಮಾಡಂಗಿಲ್ಲ. ಊರಾಗ ಹಿರಿಯರನ್ನ ಕೂಡಿಸ್ತೀನಿ, ಎಲ್ಲಾರ ಮುಂದೆ ಹೇಳ್ತೀನಿ, ನೀನು ಏನೇನು ನಮ್ಮವ್ಗೆ ಅನ್ಯಾಯ ಮಾಡಿ ನಮ್ಮಪ್ಪನ ನೀ ಹೆಂಗೆ ಮದುವೆ ಆಗಿ ಅನ್ನೋದು ನನಗೆಲ್ಲ ಗೊತ್ತೈತಿ. ಅದಕ್ಕೆ ಸಾಕ್ಷಿನೂ ಅದಾರ, ಅವ್ರ ಕೈಲಿಂದ ಹೇಳಿಸ್ತೀನಿ. ಆಮೇಲೆ ನಿನ್ನ ಪರಿಸ್ಥಿತಿ ಏನಾಗುತ್ತೆ ನೋಡಿ ಚಿಗೋ. ನಾ ಹೇಳ್ದಂಗೆ ಕೇಳ್ತೀಯೋ ಅಥವಾ ನೋಡು, ವಿಚಾರ ಮಾಡ, ವಿಚಾರ ಮಾಡಿ ನನ್ನ ಹತ್ರ ಹೇಳು. ಇವರ ಒಂದು ರಹಸ್ಯ ಯಾರು ಹೇಳಿದ್ರು? ಈಕಿಗೆ ಯಾರು ಹೇಳಿದ್ರು?
ಮುಗೀತ್ ತಗೋ, ಎಲ್ಲ ಮುಗಿದು ಹೋತು. ಇನ್ನು ಆಕಿ ಹೇಳ್ದಂಗೆ ನಾವು ಕೇಳ್ಬೇಕು ನೋಡು. ಇದ್ ಬದ್ ಬಂಗಾರ ಎಲ್ಲ ಆಕಿಗೆ ಒಗದ್ ಕಳ್ಸು. ಅಲ್ಲ, ಇದು ಹೆಂಗೆ ಈಕಿಗೆ ಗೊತ್ತಾತು? ಯಾರಿಗೂ ಗೊತ್ತಿಲ್ಲಾರ್ದಂಗ ನಾನು ಹಾ ಮಾಡಿ ಮುಗಿಸಿದ್ದೆ ಇಷ್ಟು ವರ್ಷದ ಮ್ಯಾಗ ಈಕಿಗೆ ಹೆಂಗೆ ಸತ್ಯ ಗೊತ್ತಾತು ಅಂತೀನಿ ನಾನು. ಅಪ್ಪನ ಮುಂದೆ ಹೇಳಿದ್ರ ಮುಗಿದು ಹೋತು. ನಾನು ನಿನ್ನ ಒದ್ದು ಹೊರಗೆ ಹಾಕನ ಅಪ್ಪ. ಇಬ್ರು ಬೀದಿ ಬೇಕಾರೆ ಹಾಕಿವ್ ನೋಡು. ಈಕಿಗೆ ಈ ರಹಸ್ಯ ಗೊತ್ತಾಗೈತೆ ಅಂದ್ರನ ಈಕಿನ ಈಕಿನ ದಿನ ಅನ್ಸುದ, ಈಕಿನ ಬಿಡುವಂಗಿಲ್ಲ. ಈಕಿನ ಮಾತ್ರ ಸುಮ್ಮನೆ ಬಿಟ್ರೆ ಅಂದ್ರನ ಈಕಿ ತೂಗಕತ್ತಿದ್ದಂಗ ಯಾವಾಗ್ಲೂ ನಮ್ಮ ನೆತ್ತಿ ಮ್ಯಾಗ ಆ ಸಾವು ನೇತಾಡ್ತಿರ್ತತಿ. ಈಕಿನ ಮಾತ್ರ ಹಂಗ ಬಿಡುವಂಗಿಲ್ಲ ನನ್ನ ಮಗಳ. ಈಕಿಗೆ ಏನಾರ ಒಂದು ಮಾಡಿ ಗತಿ ಕಾಣಿಸಬೇಕ.